pahalgam ನಲ್ಲಿ ಇಪ್ಪತ್ತಾರು ಜನ ಅಮಾಯಕರ ಮೇಲೆ ರಕ್ತ ಪಿಪಾಸುಗಳು ಮಾಡಿದಂಥ ಆ ಒಂದು ಹೀನ ಕೃತ್ಯಕ್ಕೆ ನಾವು ಪ್ರತೀಕಾರವನ್ನು ಮಾಡಿದ್ದೇವೆ. ಯಾವುದರ ಮೇಲೆ? ಭಯೋತ್ಪಾದಕರ ಮೇಲೆ, ಭಯೋತ್ಪಾದಕರ ಶಿಬಿರಗಳ ಮೇಲೆ, ಭಯೋತ್ಪಾದಕರ ಅಡಗುದಾಣಗಳ ಮೇಲೆ. ಚೈನಾ, ಟರ್ಕಿ, ಅಮೆರಿಕ ಮೂರು ಯುದ್ಧ ಶಸ್ತ್ರಾಸ್ತ್ರಗಳನ್ನು ಅದ್ಭುತ, ನಮದೇ ಅದ್ಭುತ ಅಂತ ತಯಾರಿಸಿ ಇಡೀ ಪ್ರಪಂಚಕ್ಕೆ ಮಾರ್ತಾ ಇದ್ರಲ್ಲ, ಅದು ಇವತ್ತು ಮಕ್ಕಳ ಆಟಿಕೆ ಸಮಾನನ ಹಾಗೆ ನಾವು ಹೊಡೆದಾಕಿದ್ದೇವೆ. ಇಡೀ ವಿಶ್ವದಲ್ಲಿ ಇಂದಿರಾ ಗಾಂಧಿಯ ಟೈಮ್ ಅನ್ನೊಂದು ಬಿಟ್ರೆ, ಅಟಲ್ ಬಿಹಾರಿ ವಾಜಪೇಯಿ ಅವರ ಟೈಮ್ ಅನ್ನೊಂದು ಬಿಟ್ರೆ, ಬಾಕಿ ಎಲ್ಲ ಯಾವ ಪ್ರಧಾನಿ ಏನೇನು ಮಾಡಿದ್ರು ಅಂತ ನಮ್ಗೆ ಗೊತ್ತಿಲ್ಲ, ಗೊತ್ತಿಲ್ವಾ? ಈ ದೇಶ ಅಂತಂದಾಗ ಆ ದೇಶದ ಒಟ್ಟು ಸೈನ್ಯ ಮಾಡಿದ ಕೆಲಸದ ಬಗ್ಗೆ ಒಂದು ಸಣ್ಣ ಮಟ್ಟಿನ ಅಭಿಮಾನ ಇರ್ಬೇಕ್ರಿ. ಅಲ್ಲೂ ರಾಜಕೀಯ ಮಾಡ್ತಿರಲ್ರಿ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಲಿಗೆ ಸ್ವಾಗತ. ನಿನ್ನೆಯಿಂದ ಇವತ್ತಿನವರೆಗೆ ಯಾವುದೆಲ್ಲ ಬೆಳವಣಿಗೆಗಳಾಯಿತು ಅನ್ನೋದನ್ನು ನೀವು ಗಮನಿಸಿದ್ದೀರಿ. ಡಿ ಜಿ ಎಮ್ ಒ ಮಧ್ಯೆ ಮೀಟಿಂಗ್ ಮಧ್ಯಾಹ್ನ ಆಗಬೇಕಾದದ್ದು ಸಂಜೆ ಆಗಿದೆ. ಅದರ ಜೊತೆಗೆ ಇವತ್ತು ಅತ್ಯಂತ ಕುತೂಹಲ ಕೆರಳಿಸಿದ್ದು ಎಂಟು ರಾತ್ರಿ ಎಂಟು ಗಂಟೆಯ ಹೊತ್ತಿಗೆ ಮೋದಿಯವರ ಭಾಷಣ. ಪ್ರಾಯಶಃ ನನ್ನ ಮಾತನ್ನು ಕೇಳ್ತಾ ಇರುವಾಗ ಮೋದಿಯವರ ಭಾಷಣ ಆರಂಭ ಆಗಿರುತ್ತೆ. ಮೋದಿಯವರು ಮಾತಾಡಿದಾಗಲೆಲ್ಲ ಈ ದೇಶದಲ್ಲಿ ಬದಲಾವಣೆಯ ಪರ್ವಕಾಲ ತೆರೆದುಕೊಂಡಿದೆ. ನೋಟ್ ಬ್ಯಾನನ್ನು ಕೂಡ ಎಂಟು ಗಂಟೆಗೇನೆ ಅವರು ಅನೌನ್ಸ್ ಮಾಡಿದ್ದು. ಇವತ್ತಿನ ಈ ಭಾಷಣದಲ್ಲಿ ಅವರು ಯಾವುದೇ ಒಂದು ಚಾರಿತ್ರಿಕವಾದಂಥ ನೆಲೆಯನ್ನು ಇಟ್ಟುಕೊಂಡು ಮಾತಾಡ್ತಾರೆ ಅನ್ನೋದೇ ದೇಶವಾಸಿಗಳ ನಂಬಿಕೆ ಮತ್ತು ನಿರೀಕ್ಷೆ. ಅದರ ಮಧ್ಯೆ ಕದನ ವಿರಾಮ, ಟ್ರಂಪಿನ ಮಧ್ಯ ಒಂದು ಬಳಕೆ, ಟ್ರಂಪ್ ಅವರ ಟ್ವೀಟು, ನಮ್ಮ ವಿದೇಶಾಂಗ ನೀತಿ, ಅಜಿತ್ ದೋವಲ್ಲು, ನಮ್ಮ ರಕ್ಷಣಾ ಖಾತೆಯ ಸ ಕಾರ್ಯದರ್ಶಿಯ ಒಂದು ನೆಲೆ, ಜೈಶಂಕರ್ ಅವರ ಕಾರ್ಯವ್ಯಾಪ್ತಿ, ಕಾರ್ಯದಕ್ಷತೆ, ಇದೆಲ್ಲದರ ಮೇಲೆ ಕಾಂಗ್ರೆಸ್ಸು ಏಕಾಏಕಿ ದಾಳಿಯನ್ನು ಮಾಡ್ತಾ ಇದೆ. ಅಪ್ಪಿಕೊಳ್ಳುವುದು ವಿದೇಶಾಂಗ ನೀತಿಯಲ್ಲ. ಇದು ಯಾರು ಹೇಳಿದ್ದು ಹೇಳಿ? ನಮ್ಮ ಕರ್ನಾಟಕದ ಅತ್ಯಂತ ಹೆಮ್ಮೆಯ ಬುದ್ಧಿವಂತ ಮತ್ತು ಇಡೀ ಪ್ರಪಂಚವಿಂದ ಎಲ್ಲ ಜ್ಞಾನವನ್ನು ನಾನೇ ಅರೆದು ಕುಡಿದಿದ್ದೇನೆ ಅನ್ನುವಂಥ ಅಹಂಕಾರವೋ ದುರಹಂಕಾರವೋ ಅಥವಾ ಸ್ಥಿತಪ್ರಜ್ಞೆಯೋ ನಮಗೆ ಗೊತ್ತಿಲ್ಲ. ಪ್ರಿಯಾಂಕ್ ಖರ್ಗೆ ಅವರು ನಮ್ಮ ಸಂಪೂರ್ಣ ವಿದೇಶಾಂಗ ನೀತಿಯನ್ನು ಅಡ ಇಡಲಾಗಿದೆ, ನಮ್ಮ ಸಂಪೂರ್ಣ ವಿದೇಶಾಂಗ ನೀತಿ ಫೇಲ್ ಆಗಿದೆ, ಟ್ರಂಪ್ ಅವರು ಕಾಮನ್ ಸೆನ್ಸನ್ನು ಮೋದಿ ಅವರಿಗೆ ಹೇಳ್ಕೊಡ್ಬೇಕೇ? ಈ ಥರದ ಉದ್ದಟತನದ ಮಾತನ್ನು ಆಡುವುದರ ಜೊತೆ ಜೊತೆಗೇನೆ ನಮ್ಮ ಸೈನ್ಯದ ಒಟ್ಟು ಕ್ರತುಶಕ್ತಿಯನ್ನೇ ಅವಮಾನ ಮಾಡಿದ್ದಾರೆ.
ಏನು ಸೋಷಿಯಲ್ ಮೀಡಿಯಾಗಳು, ಮಾಧ್ಯಮಗಳು ಸುಳ್ಳು ಫೇಕ್ ನ್ಯೂಸನ್ನು ಹಾಕ್ತಾ ಇದೆ. ಏನು ನಮ್ಮ ಸೈನ್ಯ ಹೋಗಿ ಅಹ ಇದಕ್ಕೆ ಏನು ಇಸ್ಲಾಮಾಬಾದಿಗೆ, ಕರಾಚಿಗೆ ಅಥವಾ ಪಾಕಿಗೆ ಹೋಗಿ ನುಗ್ಗಿ ಹೊಡೆದಿದೆ ಅಂತ ಹೇಳ್ತಾರೆ. ಎಲ್ಲಿ ಹೊಡೆದಿದೆ ಅಂತ ಕೇಳ್ತಾರೆ.
ಕರಾಚಿ ತನಕ ಹೋಗಿದಾರೆ, ಕರಾಚಿ ಕ್ಯಾಪ್ಚರ್ ಮಾಡಿದಾರಂತೆ. ಇಲ್ಲಿ ನೋಡಿದ್ರೆ ಇಲ್ಲಿ ಕರಾಚಿ ಬೇಕರಿ ಹೊಡಿತಾ ಇದಾರೆ ಇಲ್ಲಿ ಹೈದರಾಬಾದ್. ಬಿಜೆಪಿ ಬಾಡಿಗೆ ಭಾಷಣಕಾರರದ್ದು ಏನೇನ್ ಭಾಷಣ, ನಾಲ್ಕು ತುಕಡಿ ಆಗ್ಬಿಡ್ತದಂತೆ ಪಾಕಿಸ್ತಾನದಲ್ಲಿ ನಾಲ್ಕು ದಿನದಲ್ಲಿ. ಅಖಂಡ ಭಾರತದ ಕನಸು ನನಸಾಗ್ತದೆ ಅಂತೆ. ಎಲ್ಲೋದ್ರಿ ಇವಾಗ? ಎಲ್ಲ ಎಲ್ಲ ಬಚ್ಚಿಟ್ಕೊಂಡಿದಾರಲ್ಲ. ಈ ವ್ಯಕ್ತಿ ಪೂಜೆ ಬಿಟ್ಟು, ವೈಭವೀಕರಣ ಬಿಟ್ಟು ಸ್ವಲ್ಪ ದೇಶದ ಕಡೆ ಗಮನ ಕೊಟ್ರೆ.
ಇವರಿಗೆ ಕಣ್ಣಿದೆಯಾ, ಮೂಗಿದೆಯಾ, ಪಂಚೇಂದ್ರಿಯ ಸುಸ್ಥಿತಿಯಲ್ಲಿದೆಯಾ ಅಂತ ಜನ ಕೇಳ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಈ ಸರಿ ಆಪರೇಷನ್ ಸಿಂಧೂರ್ ಸಕ್ಸಸ್, ಅದೇ ಪಾಕಿಸ್ತಾನದ ಬ್ರೂಟ್ ಮತ್ತು ಭ್ರಷ್ಟ ಪ್ರಧಾನಿ ನಿನ್ನೆ ಅವರು ಸೆಲೆಬ್ರೇಟ್, ನಾವು ಗೆದ್ದಿದ್ದೇವೆ ಅಂತ. ಅದಕ್ಕೆ ತಕ್ಕಾಗಿ ನಮ್ಮಲ್ಲಿ ಈ ಸರಿ ಈ ಸ ನೀವು ಯುದ್ಧ ಮಾಡ್ತಿರೋ ಅಥವಾ ಉಗ್ರರನ್ನು ಹೊಡೆತಿರೋ ಅಥವಾ ಉಗ್ರರ ನೆಲೆಗಳನ್ನು ಧ್ವಂಸ ಮಾಡ್ತಿರೋ, ಪ್ರತೀಕಾರ ತೆಗೆದುಕೊಳ್ತಿರೋ, ಅದು ಏನಾದರೂ ಮಾಡಿ ಬಿಡಿ, ನಮಗೆ ಸಂಬಂಧವೇ ಇಲ್ಲ. ನಮಗೆ ಬೇಕಾಗಿರುವುದು ಸಾಕ್ಷ್ಯಗಳು. ನಮ್ಮ ಬ್ರಹ್ಮೋಸ್ನಂಥ ಬ್ರಹ್ಮೋಸು, ಎಸ್ ಫೋರ್ ಹಂಡ್ರೆಡ್ಡು, ಆಕಾಶು, ಈ ಥರದ ಎಲ್ಲ ಒಂದು ವ್ಯವಸ್ಥೆಗಳು ಇವತ್ತು ಜಗತ್ತಿನ ಮಹಾರಾಷ್ಟ್ರಗಳನ್ನೇ, ಅವರ ಶಸ್ತ್ರಾಸ್ತ್ರದ ಪ್ರೊಡಕ್ಷನ್ನನ್ನೇ, ಅವರ ಶಸ್ತ್ರಾಸ್ತ್ರದ ವ್ಯಾವಹಾರಿಕವಾದ ನೆಲೆಯನ್ನೇ ಸಂಪೂರ್ಣವಾಗಿ ಧ್ವಂಸ ಮಾಡಿದೆ. ಚೈನಾ ಇರ್ಬೋದು, ಟರ್ಕಿ ಇರ್ಬೋದು, ಇನ್ಕ್ಲೂಡಿಂಗ್ ಅಮೆರಿಕಾ ಎಫ್ ಸಿಕ್ಸ್ಟೀನ್ ಅನ್ನ ಹೊಡೆದುಳಿಸಿದೆ ಎರಡನೇ ಬಾರಿ. ಅವತ್ತು ನಿಮಗೆ ನೆನಪಿದೆ, ಅಭಿನಂದನ್ ಅವರು ಮಿಗ್ಗಲ್ಲಿ ಹೊಡೆದ್ರು, ಹಳೇ ವಿಮಾನ ಅದು, ಮಿಗ್ ಟ್ವೆಂಟಿ ಟೂನಲ್ಲಿ ಹೊಡೆದ್ರು. ಎಫ್ ಸಿಕ್ಸ್ಟೀನ್ ಜಗತ್ತಿನ ಅತ್ಯಂತ ಬಲಾಢ್ಯವಾದಂಥ ಒಂದು ಫೈಟರ್ ಜೆಟ್ ಅಂತಲೇ ಅದಕ್ಕೆ ಖ್ಯಾತಿ. ಇಪ್ಪತ್ತಿಪ್ಪತ್ತಾರು ದೇಶಗಳು ಅದನ್ನು ನಂಬಿಕೊಂಡು ತಮ್ಮ ರಕ್ಷಣಾ ವ್ಯವಸ್ಥೆಯಲ್ಲಿ ಪ್ರಧಾನವಾದಂಥ ಮೆಟ್ಟಿಲಲ್ಲಿ ನಿಂತಿ ನಿಲ್ಲಿಸ್ಕೊಂಡಿದೆ. ಅದನ್ನೇ ಇವತ್ತು ಭಾರತ ಎರಡನೇ ಬಾರಿ ಹೊಡೆದುಳಿಸ್ತು ಅಂತ. ಇನ್ನು ಚೈನಾ ನಿರ್ಮಿತ ಪಿ ಎಲ್ ಫಿಫ್ಟೀನ್ ಮಿಸೈಲ್ ಅತ್ಯಂತ ಬಲಿಷ್ಠವಾದಂಥ ಚೈನಾದ ಶ್ರೇಷ್ಠ ಪ್ರೊಡಕ್ಷನ್ ಅಂತಲೇ ಲೆಕ್ಕ, ಅದನ್ನೇ ಹುಟ್ಟಡಗಿಸುವಾಗೆ ಧ್ವಂಸ ಮಾಡಿದ್ದೇವೆ. ಸಾವಿರಾರು ಡ್ರೋನ್ಗಳು ಇವತ್ತು ಸೌದಿ ಅರೇಬಿಯಾಕ್ಕೆ ತಾಮನೇ ಶ್ರೇಷ್ಠ ಪ್ರತಿಸ್ಪರ್ಧಿ ಅನ್ನುವ ರೀತಿಯಲ್ಲಿ ಮುಸ್ಲಿಂ ಕಂಟ್ರಿಗಳಲ್ಲೇ ನಾನು ಸರ್ವಶ್ರೇಷ್ಠ ಆಗಬೇಕು ಅನ್ನುವಂಥ ಧಾವಂತದಲ್ಲಿರುವ ಟರ್ಕಿಯ ಡ್ರೋನ್ಗಳು ವಿಶ್ವದಲ್ಲೇ ಖ್ಯಾತಿ ಗಳಿಸಿವೆ. ಸಾವಿರ ಡ್ರೋನನ್ನು ನಾವು ಹೊಡೆದುಳಿಸಿದ್ದೇವೆ.
ನಮ್ಮ ಆಕಾಶ್ ಆತ್ಮನಿರ್ಭರ ಭಾರತಕ್ಕೆ ಬ್ರಹ್ಮೋಸ್, ರಷ್ಯಾದೊಟ್ಟಿಗೆ ನಾವು ಸೇರ್ಕೊಂಡು ಮಾಡಿದಂಥ ಬ್ರಹ್ಮೋಸು ಇವತ್ತು ಇಡೀ ಒಂದು ಪಾಕಿಸ್ತಾನದ ಏರ್ ಬೇಸನ್ನ ಯಾವ ರೀತಿ ಉಡಾಯಿಸಿದೆ ಅನ್ನೋದನ್ನ ಜಗತ್ತೇ ನಿಬ್ಬೆರಗಿನಿಂದ ನೋಡ್ತಾ ಇದೆ. ಏನು ಪಾಕಿಸ್ತಾನಕ್ಕೆ ಹೋಗಿ ನಮ್ಮ ಸೇನೆ ನುಗ್ಗು ಹೊಡಿತಾ ಇದೆಯಂತೆ, ಫೇಕ್ ನ್ಯೂಸು ಅಂತ ಹೇಳುವ ಪ್ರಿಯಾಂಕಾ ಖರ್ಗೆ ಅವರೇ ಮತಿಭ್ರಷ್ಟತೆಗೆ ಒಳಗಾಗಿದ್ದೀರಿ ಅಂತ ಜನ ಆಡ್ಕೊಳ್ತಾರೆ. ಸ್ವಲ್ಪ ಜಾಗ್ರತೆ ಮಾಡಿ. ಯಾಕೆಂತಂದ್ರೆ ಯುದ್ಧ ಈ ಸರಿ ನಡೆಯುವ ಮೊದಲನೇ ಈ ದೇಶ, ಈ ಸರ್ಕಾರ ಪ್ಲಾನ್ ಮಾಡಿತ್ತು. ನಮ್ಮ ಯುದ್ಧ ಯಾವ ಲೆವೆಲ್ಗಿರುತ್ತೆ, ನಮ್ಮ ಫೈಟಿಂಗ್ ಯಾರ ವಿರುದ್ಧ, ಮುಖ್ಯತಃ ಅದು ಯುದ್ಧವೇ ಅಲ್ಲ, ದಾಳಿಗೆ ಪ್ರತಿದಾಳಿಯನ್ನ ಮಾಡಿದ್ದು. pahalgam ನಲ್ಲಿ ಇಪ್ಪತ್ತಾರು ಜನ ಅಮಾಯಕರ ಮೇಲೆ ರಕ್ತ ಪಿಪಾಸುಗಳು ಮಾಡಿದಂಥ ಆ ಒಂದು ಹೀನ ಕೃತ್ಯಕ್ಕೆ ನಾವು ಪ್ರತೀಕಾರವನ್ನ ಮಾಡಿದ್ದೇವೆ. ಯಾವುದರ ಮೇಲೆ? ಭಯೋತ್ಪಾದಕರ ಮೇಲೆ, ಭಯೋತ್ಪಾದಕರ ಶಿಬಿರಗಳ ಮೇಲೆ, ಭಯೋತ್ಪಾದಕರ ಅಡಗುದಾಣಗಳ ಮೇಲೆ. First day Sindoor, operation Sindoor P O K ಮೇಲೆ ಆದದ್ದು ಒಂಬತ್ತು ನೆಲೆಗಳನ್ನು ಧ್ವಂಸ ಮಾಡಿ ನೂರಕ್ಕೂ ಹೆಚ್ಚು ಅತ್ಯಂತ ದ್ರೋಹಿ, ಇಡೀ ಪ್ರಪಂಚಕ್ಕೆ ಬೇಕಾದಂಥ ಭಯೋತ್ಪಾದಕರನ್ನು ಹೊಡೆದೋಡಿಸಿದ್ದೇವೆ. ಅದರ ನಂತರ ಕೂಡ ಯಾವುದೇ ಕಾರಣಕ್ಕೂ ನಾವು ಸೇನೆಯನ್ನ ಟಾರ್ಗೆಟ್ ಮಾಡಿಲ್ಲ, ನಾವು ಪಾಕಿಸ್ತಾನದ ಮೇಲೆ ದಂಡೆತ್ತಿ ಹೋಗಿಲ್ಲ, ನಾವು ಪಾಕಿಸ್ತಾನದ ಬಾರ್ಡರನ್ನೇ ಕ್ರಾಸ್ ಮಾಡದೇನೆ ಇಲ್ಲಿ ನಾನೂರ ಐವತ್ತಾರು ಕಿಲೋಮೀಟರ್ ಕ್ರಾಸ್ ಮಾಡಿ ಹೊಡೆದಿದ್ದಾರೆ. ರಫೇಲ್ ಯಾವ ಲೆವೆಲ್ ಕೆಲಸ ಮಾಡಿದೆ? ಇದೇ ರಫೇಲ್ ಅನ್ನ ಖರೀದಿ ಮಾಡುವಾಗ ಅಡ್ಗಾಲ್ ಹಾಕಿದ್ರಿ, ಇದೇ ಎಸ್ ಫೋರ್ ಹಂಡ್ರೆಡ್ ಅನ್ನು ಖರೀದಿ ಮಾಡುವಾಗ ಅಡ್ಡ ಅಡ್ಗಾಲ್ ಹಾಕಿದ್ರಿ. ಪ್ರತಿ ಒಂದಕ್ಕೂ ಅಡ್ಗಾಲ್ ಹಾಕುವುದು ಮತ್ತು ದೇಶದ್ರೋಹಿ ಮತ್ತು ದೇಶವನ್ನ ಅದರ ಆತ್ಮದ ಒಂದು ಸ್ಥಿರತೆಯನ್ನ, ಅಭಿಮಾನವನ್ನ ಸಂಪೂರ್ಣವಾಗಿ ಪ ಹಾಳುಗೆಡವುವುದೇ ನಿಮ್ಮ ಕೆಲಸವೇ ಆಗೋಯ್ತು ಅಂತ, ನಿಮ್ಮ ದಂಧೆಯೇ ಆಗೋಯ್ತು ಅಂತ. ಪ್ರತಿದಿನ ಡಿಫೆನ್ಸಿನ ಕಾರ್ಯದರ್ಶಿಗಳು ಮತ್ತು ವಿಂಗ್ ಕಮಾಂಡರ್ ಮತ್ತು ಕರ್ನಲ್ ಅವರ ನೆಲ್ ಲೆವೆಲ್ನಲ್ಲಿ ಎರಡು ಹೆಣ್ಮಕ್ಳನ್ನ ಅಂತ ವೀರ ವನಿತೆಯರನ್ನ ಕೂಡಿಸಿ ಪ್ರತಿ ಸಂಜೆ ಬ್ರೀಫಿಂಗ್ ಮಾಡ್ತಾ ಇದ್ರು. ಏನಾಯ್ತು, ಏನಾಯ್ತು, ಏನಾಯ್ತು ಒಂದು ಕಡೆ. ಇನ್ನೊಂದು ಅತ್ಯಂತ ಶುದ್ಧವಾಗಿ ಇಡೀ ಪ್ರಪಂಚಕ್ಕೆ ನಾವು ಯಾವ್ಯಾವ ಬೇಸನ್ನ ಉಡೀಸ್ ಮಾಡಿದ್ದೇವೆ. ಎಷ್ಟು ಅಂತಂದ್ರೆ ನಮ್ಮ I N S ಕೊನೆಗೂ ಕರಾಚಿಯ ಮೇಲೆ ಇನ್ನು ಶತಮಾನದಲ್ಲೂ ರಿಪೇರಿ ಆಗದೇ ಇದ್ದಂಥ ಒಂದು ಭಯಾನಕವಾದ ದಾಳಿಯನ್ನ ಮಾಡ್ತದೆ ಅಂತ ಗೊತ್ತಾದಾಗ್ಲೇನೆ ಪಾಕಿಸ್ತಾನದ ಪ್ರಧಾನಿ, ಪಾಕಿಸ್ತಾನದ ಇಡೀ ಆಡಳಿತ ನಮ್ಮ ದೇಶದ ಪ್ರಧಾನಿಯ ಅಥವಾ ಆಡಳಿತವನ್ನ ಕೈಕಾಲು ಹಿಡಿಲಿಕ್ಕೆ ಬಂದದ್ದು.
ಇದನ್ನ ಇಡೀ ಮೂರು ದಳಗಳ ಮುಖ್ಯಸ್ಥರು ಬಂದು ವಿಡಿಯೋ ಸಮೇತ, ಚಿತ್ರ ಸಮೇತ, ಇಡೀ ರೇಖಾಚಿತ್ರದ ಸಮೇತ ನಾವು ಎಲ್ಲೆಲ್ಲಿ ಹೇಗೆ ಹೇಗೆ ಎಷ್ಟು ಹೊಡೆದಿದ್ದೇವೆ ಅನ್ನೋದನ್ನ ಇಡೀ ಪ್ರಪಂಚಕ್ಕೆ ಎರಡು ಪ್ರೆಸ್ ಮೀಟಲ್ಲಿ ಅದ್ಭುತವಾಗಿ ಹೇಳಿದ್ರು ಅಂತ ಈ ಶ್ರೀಮಾನ್ ಪ್ರಿಯಾಂಕ್ ಖರ್ಗೆ ಅವರಿಗೆ ಗೊತ್ತಾಗ್ಲಿಲ್ಲ. ಪ್ರಿಯಾಂಕ್ ಖರ್ಗೆ ಅವರು ಈಗಲೂ ಕೇಳ್ತಾರೆ ಪ್ರೆಸ್ ಮೀಟಲ್ಲಿ, ಅದೇನು ಏನೇನು ಏನು ವಿವರಗಳೇ ಕೊಟ್ಟಿಲ್ಲ, ಎಲ್ಲೆಲ್ಲಿ ಹೊಡೆದ್ರು, ಏನೇನು ಮಾಡಿದ್ರು ಯಾವುದೂ ಗೊತ್ತಾಗ್ಲಿಲ್ಲ, ಅಲ್ಲಿ ಹೊಡೆದ್ರಂತೆ, ಇಲ್ಲಿ ಹೊಡೆದ್ರಂತೆ, ನುಗ್ಗಿ ಹೊಡೆದ್ರಂತೆ, ಎಲ್ಲ ಫೇಕು, ಸೋಷಿಯಲ್ ಮೀಡಿಯಾದ ಫೇಕ್ ನ್ಯೂಸ್ ಅಂತಿರಲ್ಲ. ಮತಿಭ್ರಷ್ಟತೆ ಅನ್ಬೇಕಾ ಇದಕ್ಕೆ? ದೇಶದ್ರೋಹಿತನ ಅನ್ಬೇಕೋ? ಅಥವಾ ನಮ್ಮ ಸೈನ್ಯದ ಆತ್ಮಶಕ್ತಿಯನ್ನು ಕೂಡ ಅವಗಣನೆಗೆ ಗೊಳಿಸುವ, ಅವಮಾನಗೊಳಿಸುವ ದುಷ್ಟತನ ಮತ್ತು ದಾಷ್ಟಿ ಅನ್ಬೇಕಾ ಇದಕ್ಕೆ? ಹೇಳಿ. ಇವತ್ತು ಚೈನಾ, ಟರ್ಕಿ, ಅಮೆರಿಕ ಮೂರು ಯುದ್ಧ ಶಸ್ತ್ರಾಸ್ತ್ರಗಳನ್ನು ಅದ್ಭುತ, ನಮ್ಮದೇ ಅದ್ಭುತ ಅಂತ ತಯಾರಿಸಿ ಇಡೀ ಪ್ರಪಂಚಕ್ಕೆ ಮಾರ್ತಾ ಇದ್ರಲ್ಲ, ಅದು ಇವತ್ತು ಮಕ್ಕಳ ಆಟಿಕೆ ಸಮಾನನ ಹಾಗೆ ನಾವು ಹೊಡೆದಾಕಿದ್ದೇವೆ. ಚೈನಾ ಸೆಟ್ಟು ಅನ್ನುವಂಥ ವ್ಯಂಗ್ಯಕ್ಕೆ ಕಾರಣ ಮಾಡಿದ್ದೇವೆ. ಇಷ್ಟಾಗಿಯೂ ಕೂಡ ನೀವು ಹೇಳ್ತೀರಿ, ಏನ್ ಹೇಳ್ತೀರಿ? ಟರ್ಕಿ ಮತ್ತು ಚೈನಾ ಅಧಿಕೃತವಾಗಿ ಪಾಕಿಸ್ತಾನವನ್ನು ಬೆಂಬಲಿಸಿತು. ಈ ಅಪ್ಪಿಕೊಳ್ಳುವಂಥ ನಮ್ಮ ವಿದೇಶಾಂಗ ನೀತಿ ಹೊಂದಿದಂಥ ಪ್ರಧಾನಿ ಅವರ ಇಡೀ ವಿದೇಶದಲ್ಲಿ ಹೋಗಿ ಎಲ್ಲರೊಟ್ಟಿಗೂ ಸ್ನೇಹ, ವಿಶ್ವಾಸ ಅಂತ ಅಪ್ಪಿಕೊಳ್ತಾರೆ. ಆದರೆ ಯಾವ ರಾಷ್ಟ್ರವೂ ಅಧಿಕೃತವಾಗಿ ಬೆಂಬಲ ಸೂಚಿಸಿಲ್ಲ ಅಂತ ನೂರಕ್ಕೂ ಹೆಚ್ಚು ರಾಷ್ಟ್ರಗಳು ಪೆಹಲ್ಗಾಮಿನ ಘಟನೆಯಾದ ಮೂರೇ ದಿನದ ಒಳಗಡೆ ಭಾರತಕ್ಕೆ ಬೆಂಬಲವನ್ನು ಸೂಚಿಸಿದೆ. ಅಮೆರಿಕ ಇಡೀ ಈ ಭಯೋತ್ಪಾದಕ ಚಟುವಟಿಕೆಯನ್ನ, ಪೆಹಲ್ಗಾಮಿನ ಚಟುವಟಿಕೆಯನ್ನ ಖಂಡಿಸಿಲ್ಲ ಅಂತ ಹೇಳಿದ್ರಿ. ಅಮೆರಿಕದ ಸೆಕ್ರೆಟರಿ ಫಸ್ಟ್ ಅವರೇ ಖಂಡಿಸಿದ್ದು. ಏನಂತ ಮಾತಾಡ್ತೀರಿ? ವಿಶ್ವದ ವಿದ್ಯಮಾನ ಅಂತ ಏನು ಗೊತ್ತಿದೆ ನಿಮಗೆ? ನಿಮ್ಮ ಸರ್ಕಾರದಲ್ಲಿ ವಿದೇಶಾಂಗ ನೀತಿ ಬಹಳ ಚೆನ್ನಾಗಿತ್ತು ಅಲ್ವಾ? ಇದೇ ನಿಮ್ಮ ರಾಹುಲ್ ಗಾಂಧಿ ಹೋಗಿ ಅಮೆರಿಕದಲ್ಲಿ, ಚೈನಾದಲ್ಲಿ, ಬ್ರೆಜಿಲಲ್ಲಿ, ಇಂಗ್ಲೆಂಡಲ್ಲಿ ಕೂತ್ಕೊಂಡು ಬನ್ನಿ ಬನ್ನಿ ಬನ್ನಿ, ಭಾರತದ ಪ್ರಜಾತಂತ್ರ ಸಂಪೂರ್ಣವಾಗಿ ಕುಸಿತಾ ಇದೆ, ಬನ್ನಿ ನೀವು ನಮ್ಮ ರಕ್ಷಿಸಿ, ನೀವು ನಮ್ಮ ರಕ್ಷಿಸಿ ಅಂತ ಅಮೆರಿಕಕ್ಕೆ, ಇಂಗ್ಲೆಂಡಿಗೆ, ಚೈನಾಕ್ಕೆ ಕೇಳಿಕೊಂಡ್ರಲ್ಲ, ಇದು ಭಾರತವನ್ನು ಅಡ ಇಟ್ಟದ್ದಲ್ವಾ? ಇದು ಭಾರತನ ಅಡ ಇಟ್ಟದ್ದಲ್ವಾ? ಇವತ್ತು ಬೆಳಗ್ಗೆ ನಿಮ್ಮ ಪ್ರಧಾ ಇವರು ಮುಖ್ಯಮಂತ್ರಿ ಹೇಳ್ತಾರೆ, ಆಪರೇಷನ್ ಸಿಂಧೂರದ ಸಕ್ಸಸ್ ಅನ್ನ ಯಾವುದೇ ಪಕ್ಷ ತೆಗೆದುಕೊಳ್ಬಾರ್ದು, ಅದು ಸಂಪೂರ್ಣವಾಗಿ ಸೈನ್ಯಕ್ಕೆ ಸೇರಿದ್ದು. ಹೌದು, ಒಪ್ತೇವೆ. ಸೈನ್ಯದ ಅತ್ಯಂತ ಪರಾಕ್ರಮಿತವಾದಂಥ ಒಂದು ಸಾಧನೆ, ನೋ ಡೌಟ್ ಎಟ್ ಆಲ್, ಅವರಿಂದಲೇ ದೇಶ ಬದುಕಿದೆ. ಆದರೆ ಇಪ್ಪತ್ತಾರು ಬಾರ್ ಲೆವೆನ್ ಇಡೀ ಯು ಪಿ ಎ ಗೌರ್ಮೆಂಟಲ್ಲಿ ದೀಪಾವಳಿಯನ್ನು ನಾಚಿಸುವ ಹಾಗೆ ದೇಶಾದ್ಯಂತ ಬಾಂಬಿಂಗ್ ಆಯ್ತಲ್ಲ, ಸಾವಿರಾರು ಜನ ಸತ್ರಲ್ಲ ಅಮಾಯಕರು. ಆವಾಗ ಎಲ್ಲಿ ಹೋಗಿತ್ತು ಸೈನ್ಯ? ಇದೇ ಸೈನ್ಯ ಇತ್ತು ತಾನೆ. ಸೈನ್ಯ ಕೇಳಿತಲ್ಲ ಇಪ್ಪತ್ತಾರು ಬಾರ್ ಲೆವೆನ್ನಲ್ಲಿ, ನಮಗೊಂದು ಚಾನ್ಸ್ ಕೊಡಿ, ನಾವು ಉಡೀಸು ಮಾಡ್ತೇವೆ ಅಂತ. ಆವಾಗ ಲವ್ ಲೆಟರ್ ಬರೀತಾ ಕೂತ್ರಲ್ಲ ನಿಮ್ಮ ಪ್ರಧಾನಿ ಮನಮೋಹನ್ ಸಿಂಗ್. ಯಾಕೆ ಯಾಕೆ ಇವತ್ತು ಸೈನ್ಯಕ್ಕೆ ಸಂಪೂರ್ಣ ಕ್ರೆಡಿಟ್ ಕೊಡಬೇಕು ಅನ್ನೋದನ್ನ ಪ್ರಶ್ನಾತೀತವಾಗಿ ಒಪ್ಪಿಕೊಳ್ಳುವುದರ ಜೊತೆಗೆ ಸೈನ್ಯಕ್ಕೆ ಅದರದೇ ಆದಂಥ ನೈತಿಕತೆಯನ್ನ, ಅದರದೇ ಆದಂಥ ಸ್ವಾತಂತ್ರ್ಯವನ್ನ, ಅದರದೇ ಆದಂಥ ದಾರಿಯಲ್ಲಿ ಅದು ಹೋರಾಟ ಮಾಡಲಿಕ್ಕೆ ಆ ಕೆಚ್ಚು, ರೊಚ್ಚು, ಹುಮ್ಮಸ್ಸನ್ನ ಪ್ರೋತ್ಸಾಹಿಸುವ, ಮತ್ತೆ ಹೇಗೆ ಯುದ್ಧ ಮಾಡಬೇಕು, ಯಾವ ರೀತಿ ಸ್ಟ್ರಾಟಜಿ ಮಾಡಬೇಕು, ಯಾವ ರೀತಿ ನುಗ್ಗಬೇಕು, ಇವೆಲ್ಲವನ್ನ ಮಾಡಿಕೊಡುವಂಥದ್ದು ಯಾವುದು? ಇದೇ ಅಜಿತ್ ದೋವಲ್ಲು ಅಥವಾ ಇದೇ ಆಡಳಿತ, ಇದೇ ಡಿಫೆನ್ಸು, ಇದೆಲ್ಲ ಸೇರಿ ಒಂದು ಸ್ಟ್ರಾಟಜಿ ಮಾಡೋದು ತಾನೆ. ಏಕಾಏಕಿ ಸೈನ್ಯವೇ ಹೋಗಿ ನುಗ್ಗಿ ಪಾಕಿಸ್ತಾನದ ಭಯೋತ್ಪಾದಕ ಚಟುವಟಿಕೆಯನ್ನ ಎಪ್ಪತ್ತೈದು ವರ್ಷದಲ್ಲಿ ಸಂಪೂರ್ಣ ನಿಗ್ರಹಿಸಲಿಕ್ಕೆ ಅದಕ್ಕೆ ಒಂದು ಸ್ವಾತಂತ್ರ್ಯ ಅಂತ ಇದ್ದಿದ್ದಿದ್ರೆ ಐವತ್ತಾರು ವರ್ಷ ನೀವು ಆಳಿದ್ದೀರಿ, ಪಾಕಿಸ್ತಾನದಂಥ ಪಾಕಿಸ್ತಾನವನ್ನ ಸಂಪೂರ್ಣ ಮುಗಿಸಿ ಬಿಡ್ಬೋದಿತ್ತು. ಯಾಕೆ ಮಾಡಿಲ್ಲ? ಯಾಕೆ ಮಾಡಿಲ್ಲ ಅಂದ್ರೆ ಬೆನ್ನೆಲುಬಿಲ್ಲದ ಸರ್ಕಾರ, ಪರಾವಲಂಬನೆ ಆದಂಥ ಸರ್ಕಾರ, ದೇಶದ ಸ್ವಾಭಿಮಾನದ ಬಗ್ಗೆ, ಅಖಂಡತೆಯ ಬಗ್ಗೆ ಪ್ರಜ್ಞೆ ಇಲ್ಲದೆ ಇದ್ದಂಥ ಸರ್ಕಾರ, ಆದ್ರಿಂದ ಆಗ್ಲಿಲ್ಲ. ಇನ್ನು ಕಾಶ್ಮೀರವನ್ನು ಅಂತಾರಾಷ್ಟ್ರೀಯ ಒಂದು ರಾಷ್ಟ್ರ ಅಂತಾರಾಷ್ಟ್ರೀಕರಣಗೊಳಿಸಿದ್ರು ಟ್ರಂಪು. ಅಂತಾರಾಷ್ಟ್ರೀಕರಣಗೊಳಿಸಿದ್ದು ಟ್ರಂಪ್ ಅಲ್ಲ, ಅದು ಬೇಕೂಫ್ ನನ್ನ ಮಗನ ಬುದ್ಧಿ. ಅದು ಅದು ಏನೋ ಮಾಡ್ಲಿಕ್ಕೆ ಹೋಗಿ ಏನೋ ಆಗಿ ಅದಕ್ಕೆ ಯಾವುದೇ ಸ್ವ ಸ್ವಯವಾದಂಥ ಒಂದು ಸರಿಯಾದಂಥ ಒಂದು ರೀತಿ ನೀತಿ ಅಧ್ಯಯನ ಅಥವಾ ಗಾಂಭೀರ್ಯ ಯಾವುದೂ ಇಲ್ಲ ಅನ್ನೋದು ಪ್ರಪಂಚಕ್ಕೆ ಗೊತ್ತು. ಸಾವಿರಾರು ವರ್ಷಗಳ ಒಂದು ಸಮಸ್ಯೆ kashmir ಅಂತಾರೆ. kashmir ಇರೋದು ಎಪ್ಪತ್ತೈದು ವರ್ಷದ ಸಮಸ್ಯೆ. ಅಲ್ಲೇ ಗೊತ್ತಾಗಬೇಕು ಟ್ರಂಪ್ ಯಾರು ಅಂತ. pakistan ಮತ್ತು ಭಾರತವನ್ನ ಸಮಾನವಾಗಿ ನೋಡಿದೆ. ಪಾಕಿಸ್ತಾನವನ್ನ ಮತ್ತು ಭಾರತವನ್ನ ಸಮಾನವಾಗಿ ನೋಡುವುದೇ ಅವರ ಚರಿತ್ರೆ. ಅರವತ್ತರ ದಶಕದಲ್ಲಿ ಆದಂಥ ಯುದ್ಧದ ಸಂದರ್ಭದಲ್ಲಿ ಯಾರು ಕೊಟ್ಟದ್ದು? ಅಮೆರಿಕ ತಾನೇ ಕೊಟ್ಟದ್ದು ಅಸ್ತ್ರಗಳನ್ನ, ಶಸ್ತ್ರಾಸ್ತ್ರಗಳನ್ನ. ಮೊದಲು ಅಮೆರಿಕ ತಾನೇ ಶಸ್ತ್ರಾಸ್ತ್ರಗಳನ್ನು ಕೊಡ್ತಾ ಇರೋದು ಪಾಕಿಸ್ತಾನಕ್ಕೆ. ಇನ್ನು I M ಎಫ್ನಲ್ಲಿ ಸಾಲವನ್ನ ಕೊಡಿಸ್ಲಿಕ್ಕೆ ಮುಂದಾದಾಗ ಅದನ್ನು ತಡಲಿಕ್ಕಾಗ್ಲಿಲ್ಲ. ದುರ್ಬಲ ಪ್ರಧಾನಿ, ನಮ್ಮ ವಿದೇಶಾಂಗ ನೀತಿ ಸರಿ ಇಲ್ಲ. ನಿಮಗೆ ವಿಶ್ವಸಂಸ್ಥೆಯಲ್ಲಿ ಒಂದು ಕಾಯಂ ಸದಸ್ಯತ್ವ ತರ್ಲಿಕ್ಕಾಗ್ಲಿಲ್ಲಲ್ರಿ ಐದೂವರೆ ದಶಕದಲ್ಲಿ. ಏನ್ ಕಡಿದು ಉಳಿಸಿದ್ರಿ ನೀವು? ಇಡೀ ವಿಶ್ವದಲ್ಲಿ ಇಂದಿರಾ ಗಾಂಧಿಯ ಟೈಮ್ ಅನ್ನೊಂದು ಬಿಟ್ರೆ, ಅಟಲ್ ಬಿಹಾರಿ ವಾಜಪೇಯಿ ಅವರ ಟೈಮ್ ಅನ್ನೊಂದು ಬಿಟ್ರೆ, ಬಾಕಿ ಎಲ್ಲ ಯಾವ ಪ್ರಧಾನಿ ಏನೇನು ಮಾಡಿದ್ರು ಅಂತ ನಮ್ಗೆ ಗೊತ್ತಿಲ್ಲ, ಗೊತ್ತಿಲ್ವಾ? ರಾಜೀವ್ ಗಾಂಧಿ ಕಾಲದಲ್ಲಿ ಏನಾಯ್ತು, ನೆಹರು ಕಾಲದಲ್ಲಿ ಏನಾಯ್ತು, ಇಂದಿರಾ ಗಾಂಧಿ ಕಾಲದಲ್ಲಿ ಏನಾಯ್ತು ನೋಡಿಲ್ವೇನು ನಾವು? ನಿಮ್ಮ ವಿದೇಶಾಂಗ ನೀತಿ. ಕಾಶ್ಮೀರವನ್ನ ವಿಶ್ವಸಂಸ್ಥೆಯಲ್ಲಿ ಹೋಗಿ ಅಡ ಇಟ್ಟು ಬಂದವರು ಯಾರು?
ನೆಹರು ಕಾಲದಲ್ಲಿ india pakistan ಯುದ್ಧ ಆದಾಗ ಲಾಹೋರ್ವರೆಗೆ ಹೋಗಿತ್ತಲ್ಲ ಸೈನ್ಯ, ಆವಾಗ ಇವರಿಗೆ ಜ್ಞಾನೋದಯ ಆಗಿ ಜಿನ್ನ ನನ್ನ ಬ್ರದರು ತೊಂದರೆ ಆಗ್ಬಿಡುತ್ತೆ ಅನ್ನುವಂಥ ವ್ಯಾಮೋಹದಲ್ಲಿ ಕದನ ವಿರಾಮವನ್ನು ಸ್ವಯಂ ಘೋಷಿಸಿದ್ಯಾರು? ಎಲ್ಲೋಗಿತ್ತಾಗ ನಿಮ್ಮ ವಿದೇಶ ನೀತಿ? ಎಲ್ಲೋಗಿತ್ತಾಗ ನಿಮ್ಮ ಧೀಮಂತಿಕೆ? ಇದೇ ಭಾರತದ ಮುಕುಟವನ್ನೇ, ತಲೆಯನ್ನೇ, ಭಾರತದ ಸಿಂಧೂರವನ್ನೇ ಕತ್ತರಿಸಿ ಬಿಸಾಡಿದ್ಯಾರು? ಚಿಕನ್ ನೆಕ್ಕನ್ನ ಚ ಚೈನಾಕ್ಕೆ ದಾರಿ ಎರೆದು ಕೊಟ್ಟವ್ರು ಯಾರು? ಹುಲ್ಕಡ್ಡಿಯು ಬೆಳೆಯುವುದಿಲ್ಲ ಅಂತ. ಇಡೀ ಭಾರತಕ್ಕೆ ಐವತ್ತಾರು ವರ್ಷಗಳಲ್ಲಿ ಆಡಳಿತ ಮಾಡಿದವರು ನೀವು. ಇಡೀ ನಮ್ಮ ರಾಷ್ಟ್ರೀಯತೆಯನ್ನು ಕೊಂದ್ರಿ, ಪ್ರಾಚೀನತೆಯನ್ನು ಕೊಂದ್ರಿ, ಸನಾತನತೆಯನ್ನು ಕೊಂದ್ರಿ, ನಮ್ಮ ಅಖಂಡತೆಯನ್ನು ಕೊಂದ್ರಿ, ಸಾರ್ವಭೌಮತೆಯನ್ನು ಕೊಂದ್ರಿ. ಕೊನೆಗೂ ಭಾರತದ ಭೂಪಟದ ಇಡೀ ಶಿರವನ್ನೇ, ಅದರ ತಲೆಯನ್ನೇ, ಕಂಠವನ್ನೇ ಕತ್ತರಿಸಿ pakistan ಕ್ಕೆ ಕೊಟ್ರಿ. ಏನು ಗೊತ್ತಿಲ್ಲ ಅಂತ ಭಾವಿಸಿದ್ರಿ ನಮಗೆ? ವಿದೇಶಾಂಗ ನೀತಿಯ ಬಗ್ಗೆ ಮಾತಾಡ್ತೀರಿ. ಅಜಿತ್ ದೋವಲ್ನಂತ, ಜೈಶಂಕರ್ ಅಂತ, ಅಥವಾ ನಮ್ಮ ಇಂಥ ಧೀಮಂತ ಪ್ರಧಾನಿಯ ಕಾಲದಲ್ಲಿ ಆದಂಥ ಈ ಹತ್ತು ವರ್ಷದ ಒಂದು ಇಡೀ ವಿದೇಶಾಂಗದಲ್ಲಿ ಒಂದು ನೀತಿಯ ನೆಲೆಯಲ್ಲಿ ವಿದೇಶದ ಇಡೀಯದಾದಂಥ ಒಂದು ಸಂಬಂಧ ಭಾರತದ ಒಕ್ಕೂಟ ವ್ಯವಸ್ಥೆಗೆ ಯಾವ ರೀತಿ ದಕ್ಕಿದೆ ಅನ್ನೋದು ಒಬ್ಬ ಸಾಮಾನ್ಯನಿಗೂ ಗೊತ್ತಾಗುತ್ತೆ. ಚಿಲ್ಲರೆ ರಾಜಕೀಯ ಮಾಡೋದಕ್ಕೊಂದು ಮಿತಿ ಇರ್ಬೇಕ್ರಿ. ಇಡೀ ಸೈನ್ಯದ ಆತ್ಮಶಕ್ತಿಯನ್ನೇ ಪ್ರತಿ ಪ್ರಶ್ನಿಸ್ತಾ ಇದ್ದೀರಲ್ರಿ ನೀವು, ಫೇಕ್ ನ್ಯೂಸು ಅಂತೇಳಿ. ಇವತ್ತು ಇಡೀ ಮೂ ಎರಡು ಪ್ರೆಸ್ ಮೀಟಲ್ಲಿ ಅದ್ಭುತವಾದಂಥ ವೀರೋಚಿತವಾದಂಥ ಒಂದು ಹಾಡುಗಳ ಮೂಲಕ, ವಿಡಿಯೋಗಳ ಮೂಲಕ ನಮ್ಮನ್ನು ಮುಟ್ಲಿಕ್ಕೆ ಬಂದರೆ ಏನು ಮಾಡ್ತೇವೆ ಅನ್ನೋದರಿಂದ ಹಿಡಿದು ನಾವು ಏನು ಮಾಡಿದ್ದೇವೆ ಅನ್ನೋದನ್ನು. pakistan ಇನ್ನು ಹತ್ತು ಹದಿನೈದು ವರ್ಷಗಳ ಕಾಲ ಸುಧಾರಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತ ಎಂಟರಿಂದ ಹತ್ತು ಏರ್ ಬೇಸನ್ನು ಉಡೀಸ್ ಮಾಡಿದ್ದೇವೆ, ಕರಾಚಿ ಬಂದರನ್ನು ಪುಡಿಗಟ್ಟಿದ್ದೇವೆ. ಎಲ್ಲ ವಿವರಗಳನ್ನು ಎಷ್ಟರ ಮಟ್ಟಿಗೆ ಅಂದರೆ ಅಣುಶಸ್ತ್ರಾಸ್ತ್ರಗಳ ಕೋಟಿ ಅದರ ಒಂದು ಸಂಗ್ರಹ ಇರುವುದರ ಕೇವಲ ಹತ್ತು ಕಿಲೋಮೀಟರ್ ದೂರದಲ್ಲಿ ಬಾಂಬ್ ಬ್ಲಾಸ್ಟ್ ಮಾಡಿದೆ ಭಾರತದ ಏರ್ಕ್ರಾಫ್ಟು. ಒಂದೇ ಒಂದು ಹಾನಿಯನ್ನು ಮಾಡಿಕೊಳ್ಳಿಲ್ಲ ನಾವು. ನಮ್ಮದೇ ಯಾವುದೇ ಒಂದು ವಿಮಾನಕ್ಕೆ ಹಾನಿ ಆಗಿರಲಿಲ್ಲ, ಡ್ರೋನ್ಗೆ ತೊಂದರೆ ಆಗಿಲ್ಲ, ನಮ್ಮಲ್ಲಿ ಯಾವುದೇ ಕ್ಯಾಜುವಲ್ಟಿ ಆಗಿಲ್ಲ, ನಮ್ಮ ಯಾವುದೇ ಸೈನ್ಯದ ನೆಲೆಯನ್ನು ಅವರು ಧ್ವಂಸ ಮಾಡಲಿಕ್ಕಾಗಿಲ್ಲ, ಏರ್ ಸೆ ಯಾವುದೇ ಡಿಫೆನ್ಸಿವ್ ಡಿಫೆನ್ಸ್ ವ್ಯವಸ್ಥೆಯನ್ನಾಗಲಿ ಏನ ಏನನ್ನು ಮಾಡಲಿಕ್ಕಾಗಿಲ್ಲ ಅಂತ ನಾವು ಯಾವುದೇ ರೀತಿಯ ಹಾನಿಯನ್ನು ಅನುಭವಿಸಿಲ್ಲ. ಒಂದು ಎರಡು ಮೂರು ಜನ ವೀರ ಮರಣವನ್ನು ಅಪ್ಪಿದ್ದಿದ್ದು ಬಿಟ್ಟರೆ ಅದು ಸಾರ್ವಜನಿಕರ ವಸತಿಯ ಮೇಲೆ, ಸಾರ್ವಜನಿಕರ ಸ್ಥಳಗಳ ಮೇಲೆ, ಮಂದಿರಗಳ ಮೇಲೆ ಅಮಾನುಷವಾಗಿ ದಾಳಿಯನ್ನು ಮಾಡಲಿಕ್ಕೆ ಪ್ರಯತ್ನ ಪಟ್ಟರು. ಆದರೂ ಅದನ್ನು ನಮ್ಮ ಎಸ್ ಫೋರ್ ಹಂಡ್ರೆಡ್ ಆಕಾಶ್, ನಮ್ಮ ಏರ್ ಡಿಫೆನ್ಸಿನ ವ್ಯವಸ್ಥೆ ಸಂಪೂರ್ಣವಾಗಿ ಅದನ್ನು ಧ್ವಂಸ ಮಾಡಿತ್ತು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚೈನಾ, ಅಮೆರಿಕ, ಟರ್ಕಿಯ ಯುದ್ಧ ಯುದ್ಧ ಶಸ್ತ್ರಾಸ್ತ್ರಗಳ ಒಟ್ಟು ಟೆಕ್ನಾಲಜಿಯನ್ನು ಕಾಲಡಿಯಲ್ಲಿ ಹಾಕಿ ಹೊಸಕಿ ಹಾಕಿತ್ತು. ನಮ್ಮ ಆತ್ಮನಿರ್ಭರ ಭಾರತ ಯಾವ ಲೆವೆಲ್ಗೆ ಹತ್ತು ವರ್ಷದಲ್ಲಿ ಬೆಳೆದಿದೆ ಅನ್ನೋದನ್ನು ವಿಶ್ವಕ್ಕೆ ಶೋಕೇಸ್ ಮಾಡಿತ್ತು.
ಇಡೀ ಸೈನ್ಯಕ್ಕೆ ಆತ್ಮಸ್ಥೈರ್ಯ ತುಂಬುವ ಮೂಲಕ, ಸಂಪೂರ್ಣ ಸ್ವಾತಂತ್ರ್ಯ ಕೊಡುವ ಮೂಲಕ ನಮ್ಮ ಮೂರು ದಳದ ಏಕತ್ರ ಭಾವದಲ್ಲಿ ನಾವು ಪ ಯುದ್ಧವಲ್ಲದ ಯುದ್ಧವನ್ನ ಮಾಡಿ ಪಾಕಿಸ್ತಾನದ ಸಂಪೂರ್ಣ ಬೆನ್ನನ್ನೇ ಮುರಿದಾಕಿದ್ದೇವೆ. ಅದರ ಚಿತ್ರ ಸಮೇತ, ವಿಡಿಯೋ ಸಮೇತ ಎರಡು ಪ್ರೆಸ್ ಮೀಟ್ನಲ್ಲಿ ಇಂಚ್ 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 ಇಂಚಾಗಿ ತೋರಿಸಿದ್ರು ಕೂಡ ಏನು ಪಾಕಿಸ್ತಾನಕ್ಕೆ ಒಳಗೆ ನುಗ್ಗು ಹೊಡೆದಿದ್ದಾರಂತೆ, ಅಲ್ಲಿ ಹೊಡೆದ್ರಂತೆ, ಇಲ್ಲಿ ಹೊಡೆದ್ರಂತೆ ಅಂತ ಫೇಕ್ ನ್ಯೂಸನ್ನು ಬಿಡ್ತಾ ಇದ್ದಾರೆ ಈ ಮಾಧ್ಯಮಗಳು ಅಂತ ನೀವು ಮಾತಾಡ್ತೀರಿ ಅಂತ ಆದರೆ ಅದು ಮಾತೋ ಬೊಗಳುವಿಕೆಯೋ ಏನು ಅಂತ ಹೇಳಬೇಕು ನಾವು? ಅಥವಾ ಮತಿಭ್ರಷ್ಟತೆಯೋ, ಜ್ಞಾನಹೀನತೆಯೋ, ಅಥವಾ ದೇಶದ್ರೋಹಿತನದ ಕಾಮಾಲೆ ರೋಗವೋ ಅಂತ ಏನು ಹೇಳಬೇಕು ಅದಕ್ಕೆ? ಕ್ರೆಡಿಟನ್ನು ಯಾರೂ ತಗೊಳ್ಬಾರ್ದಂತೆ. ಅಂದರೆ ನೀವು ಮಾಡುವ ಇಲ್ಲಿ ಬಿಟ್ಟಿ ಭಾಗ್ಯದ ಕ್ರೆಡಿಟ್ ಎಲ್ಲ ನೀವೇ ತಗೊಳ್ತೀರಿ, ಅಧಿಕಾರಿಗಳಿಗೆ ಕೊಡ್ತೀರಾ, ಡಿ ಸಿಗೆ ಕೊಡ್ತೀರಾ, ಪಬ್ಲಿಕ್ಕಲ್ಲಿ ಡಿ ಸಿಯನ್ನು ಒದ್ದು ಹೊರಗಡೆ ಹಾಕ್ತೀರಿ, ಪಬ್ಲಿಕ್ಕಲ್ಲಿ ಪೊಲೀಸ್ ಅಧಿಕಾರಿಗೆ ಕಪಾಳ ಮೋಕ್ಷ ಮಾಡ್ತೀರಿ, ಪಬ್ಲಿಕ್ಕಲ್ಲಿ ಯಾವುದೋ ಹೆಣ್ಣುಮಗಳು ಏನಾದರೂ ಕೇಳ್ಕೊಬಂದ್ರೆ ಅವರ ಸೆರ್ಗೆ ಎಳಿತಾರೆ. ಇದು ನಮ್ಮದೇ ನಾಡಿನ ಆಡಳಿತದ ವೈಖರಿ, ನಮ್ಮ ನಾಡಳಿ ನಾಡಿನ ನಾಯಕತ್ವದ ವೈಖರಿ. ಇಡೀಯದಾಗಿ ವ್ಯವಸ್ಥಿತವಾಗಿ ಟ್ರಂಪು ಟ್ವೀಟ್ ಮಾಡಿದ್ರು, ಮೋದಿ ಮಾತಾಡಿಲ್ಲ, ಮೋದಿ ಕೆಪ್ಪೆಗೆ ಹೊಡೆದ್ರಂಗೆ ಮಾತಾಡಿದ್ರಲ್ಲ. ಫಸ್ಟ್ ನೀವು ನ್ಯೂಸನ್ನು ಅರ್ಥ ಮಾಡ್ಕೊಳ್ಳಿ, ವಿದ್ಯಮಾನಗಳನ್ನು ತಿಳ್ಕೊಳ್ಳಿ. ಅಜ್ಞಾನಕ್ಕೂ ಒಂದು ಮಿತಿ ಬೇಕು. ಪಪೆಟ್ಟು ಅಂತಾರೆ, ಮೂರ್ಖ ಅಂತಾರೆ, ಹುಚ್ಚ ಅಂತಾರೆ. ಕೊನೆಗೆ ಏನ್ ಹೇಳಿದ್ರು? ಕದನ ವಿರಾಮಕ್ಕೆ ಮಾತಾಡಿದಾಗ ಮೂರನೇ ಯಾವ ದೇಶದ ಇಂಟರ್ವ್ಯೂನ್ಸನ್ನು ನಾವು ಗಮನಿಸುವುದಿಲ್ಲ, ನಮಗೆ ಬೇಕಾಗಿಲ್ಲ, ನೇರ ಪಾಕಿಸ್ತಾನ ಮಾತಾಡಲಿ, ನಾವು ಮಾತಾಡ್ತೇವೆ, ಷರತ್ತುಬದ್ಧ ಕದನ ವಿರಾಮ. ಇವತ್ತಿನ ಗ್ಲೋಬಲೈಸೇಷನ್ನಲ್ಲಿ ಒಂದು ಅಣ್ವಸ್ತ್ರ ರಾಷ್ಟ್ರದ ಒಟ್ಟಿಗೆ ನಾವು ಕಾಲು ಕೆದ್ರೆ ಇದು ಮಾಡ್ತಾ ಕಾಲು ಕೆದ್ರೆ ಯುದ್ಧ ಮಾಡ್ಲಿಕ್ಕೆ ಬರ್ತಾ ಇದೆ ಅದು. ಅದಕ್ಕೆ ಒಂದು ಶಿಸ್ತಿಲ್ಲ, ನ್ಯಾಯ ಇಲ್ಲ, ನೀತಿ ಇಲ್ಲ, ಧರ್ಮ ಇಲ್ಲ. ಅದರ ಡಿ ಎನ್ ಎ ಸಮಸ್ಯೆ ಅದು. ತಾನಾದರೂ ಸತ್ತು ಬೇಕಾದ್ರೆ ಭಸ್ಮಾಗಿ ಹೋಗ್ತದೆ, ಅದು ತನ್ನ ಜೊತೆಗೆ ಇನ್ನೊಬ್ಬರನ್ನು ಭಸ್ಮವಾಗಿಸ್ಲಿಕ್ಕೆ ಪ್ರಯತ್ನ ಮಾಡುತ್ತೆ. ಒಂದು ರಾಷ್ಟ್ರ ತನ್ನ ಕೈಕಾಲು ಹಿಡ್ಕೊಂಡು ನಮಗೆ ಬಡತನ, ನಾವು ಅಸಹಾಯಕರಾಗಿದ್ದೇವೆ, ನಮ್ಮ ಹತ್ರ ಯುದ್ಧ ಮಾಡ್ಲಿಕ್ಕಾಗುದಿಲ್ಲ ಅಂತ ಹೇಳಿದಾಗ್ಲೂ ಕೂಡ ನೀವು ಯುದ್ಧವನ್ನು ಮಾಡಿದಾಗ ಅವರು ಅಣ್ವಸ್ತ್ರವನ್ನು ಬಳಸಿದ್ದಾರೆ, ಆದ್ರಿಂದ ನಾವು ನಿಮ್ಮ ಪರವಾಗಿಲ್ಲ ಅಂತ ಹೇಳಿದ್ರೆ ಇಡೀ ಪ್ರಪಂಚ ಭಾರತವನ್ನು ಏಕಾಂಗಿ ಮಾಡೋದಿಲ್ವಾ? ಯುದ್ಧ ವಿನಾಶಕಾಲ ವಿಪರೀತ ಬುದ್ಧಿ ಅಲ್ವಾ ಅದು? ಯುದ್ಧವನ್ನ ಮಾಡಿದರೆ ಯಾವ ದೇಶ ಆದರೂ ಉದ್ಧಾರ ಆದದ್ದುಂಟಾ? ಆರ್ಥಿಕವಾಗಿ ಎಷ್ಟು ತೊಂದರೆ ತಾಪತ್ರಯ ಆಗತ್ತೆ. ಇದನ್ನೆಲ್ಲ ದೃಷ್ಟಿಯಲ್ಲಿಟ್ಟುಕೊಂಡು act of war P O ಕೆಯನ್ನು ನಮಗೆ ಕೊಡಬೇಕು. ಭಯೋತ್ಪಾದಕತೆಯ ನಿರ್ಮೂಲನೆ ಮಾಡಿದ್ರೆ ಸಿಂಧ್ ಟ್ರೀಟಿ, ನೀರು ಕೊಡುವುದಿಲ್ಲ. ಇಡೀ ಭಯೋತ್ಪಾದಕರಿಗೆ ಆಶ್ರಯ ಕೊಟ್ಟಿದ್ದೀರಲ್ಲ, ದಾವೂದ್ ಇಬ್ರಾಹಿಂನಿಂದ ಹಿಡಿದು ಪ್ರತಿಯೊಬ್ಬರನ್ನು ಎಲ್ಲರನ್ನು ಒಪ್ಪಿಸಿ ಭಾರತಕ್ಕೆ. ಈ ರೀತಿಯ ಒಂದು ಕಟ್ಟುಪಾಡನ್ನ, ಷರತ್ತನ್ನ ಇಟ್ಟುಕೊಂಡು ಕದನ ವಿರಾಮದ ಯೋಚನೆ ಮಾಡಿದರೆ ಟ್ರಂಪ್ನಿಂದ ಬಂತಂತೆ ಕಾಮನ್ ಸೆನ್ಸು. ಟ್ರಂಪ್ ಇಡೀ ವಿಶ್ವದಲ್ಲಿ ಏನೋ ಮಾಡಲಿಕ್ಕೆ ಹೋಗಿ ಒಂದು ಟ್ವೀಟ್ ಮಾಡಿದರೆ ಅದಕ್ಕೆ ಭಾರತದ ಪ್ರಧಾನಿ ಯಾಕೆ ಹೊಣೆಗಾರಿ ಹೊರಬೇಕು? ಭಾರತದ ಪ್ರಧಾನಿ ಹೇಳಿದರು ಕಾಶ್ಮೀರದ ಸಮಸ್ಯೆಗೆ ನಿಮ್ಮ ಮಧ್ಯಸ್ಥಿಕೆ ಬೇಡ. ಇದು ಪ್ರಧಾನಿ ಹೇಳಿದ್ದ ಅಥವಾ ಯಾರು ಹೇಳಿದ್ದು? ನಿಮ್ಮ ತಂದೆಯವರು ಹೇಳಿದ್ದಲ್ವಲ್ಲ, ಪ್ರಧಾನಿಯವರೇ ಹೇಳಿದ್ದು. ಓದ್ಲಿಲ್ವಾ, ನೋಡ್ಲಿಲ್ವಾ ಮೀಡಿಯಾನ? ಆಮೇಲೆ ಕದನ ವಿರಾಮ ಕೂಡ ನಾವು ಘೋಷಿಸುವ ಮೊದಲೇ ಟ್ರಂಪ್ ಇವತ್ತು ಉದ್ದಟತನದಿಂದ ಒಂದು ಟ್ವೀಟನ್ನು ಮಾಡ್ತಾರೆ ಅಂತಾದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಟ್ರಂಪ್ಗೆ ನಾವು ಕ್ಯಾಕರ್ಸ್ ಉಗ್ಗಿಬೇಕೇ ಹೊರತು ಅದು ನಮ್ಮ ತಪ್ಪಲ್ಲ. ಅದು ಇಷ್ಟು ಗೋಸುಂಬೆತನದಿಂದ ಸಾವಿನಲ್ಲೂ ರಾಜಕೀಯ. pahalgamಗೆ ಹೋಗ್ಬೇಕಿತ್ತಂತೆ ಪ್ರಧಾನಿ. ಏನು ಎಲ್ಲ ಕಡೆ pahalgamಗೆ ಅಲ್ಲಿಗೆ ಇಲ್ಲಿಗೆ ಎಲ್ಲೆಲ್ಲಿ ದಾಳಿ ಆಗುತ್ತೋ ಅಲ್ಲಿಗೆಲ್ಲ ಹೋಗ್ಬಿಡ್ತಾರೆ. ನಿಮ್ಮ ಮುಖ್ಯಮಂತ್ರಿ ಹೋಗ್ತಾರಾ? ನೀವೇ ತಾನೇ ಯಾರಾದರೂ ಹೋಗುದು ಪಟಾಲಮ್ಮು. ಆಮೇಲೆ ತಾನೇ ನೇಹನ ಮೇಲೆ ಅತ್ಯಾಚಾರ ಆದಾಗ ಯಾವಾಗ ಹೋದ್ರು ಮುಖ್ಯಮಂತ್ರಿಗಳು? ಅಂಜಲಿ ಮೇಲೆ ಅತ್ಯಾಚಾರ ಆಗಿ ಕೊಲೆ ಆದಾಗ ಯಾವಾಗ ಹೋದ್ರಿ? ಅಂದ್ರೆ ಎಲ್ಲೆಲ್ಲಿ ಏನೇನಾಗುತ್ತೋ ಅದಕ್ಕೆಲ್ಲ ಪ್ರಧಾನಿ ಹೋಗುದಾದ್ರೆ ಸಂಪುಟ ಬರ್ಖಾಸ್ತು ಮಾಡ್ಬೋದಲ್ಲ. ಅಮಿತ್ ಶಾ ಹೋಗ್ಲಿಲ್ವಾ? ಸೌದಿ ಅರೇಬಿಯಾದಿಂದ ಪ್ರವಾಸವನ್ನ ಮೊಟಕುಗೊಳಿಸಿ ತಕ್ಷಣ ಬರಲಿಲ್ವಾ? ಕಣ್ ಕಾಣುದಿಲ್ಲ. pahalgam ದಾಳಿಗೆ ಏನ್ ಮಾಡಿದ್ರಿ? ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ಯಾರು? ನಮ್ಮ ಏರ್ ಬೇಸ್ ಮೇಲೆ ಪಠಾನ್ಕೋಟದಲ್ಲಿ ಆಗದಾಗ ಏನ್ ಮಾಡಿದ್ರು? ಏರ್ ಸ್ಟ್ರೈಕ್ ಮಾಡಿಲ್ವಾ? ಒಂದು ತರ್ಕ ಇರ್ಬೇಕ್ರಿ, ಒಂದು ಸಣ್ಣ ಮಟ್ಟಿನ ಸಂಸ್ಕಾರ ಇರ್ಬೇಕ್ರಿ. ಈ ದೇಶ ಅಂತಂದಾಗ ಆ ದೇಶದ ಒಟ್ಟು ಸೈನ್ಯ ಮಾಡಿದ ಕೆಲಸದ ಬಗ್ಗೆ ಒಂದು ಸಣ್ಣ ಮಟ್ಟಿನ ಅಭಿಮಾನ ಇರ್ಬೇಕ್ರಿ. ಅಲ್ಲೂ ರಾಜಕೀಯ ಮಾಡ್ತಿರಲ್ರಿ. ಇಡೀ ಸೈನ್ಯ operation Sindoor one two three ಅದರ ಗರ್ಭದಲ್ಲಿ ಏನೇನು ನಡೆತು, ಯಾವ್ಯಾವ ಕ್ಷಣದಲ್ಲಿ ಏನೇನು ನಡೆತು, ಎಷ್ಟು ಹೊತ್ತಿಗೆ ನಡೆತು, ಎಷ್ಟು ಗಂಟೆಗೆ ನಡೆತು, ಪ್ರತಿ ಒಂದನ್ನು ನಿಮ್ಮ ಕಣ್ಣೆದುರಿಟ್ಟಿದೆ. ಆದರೂ ಕೂಡ ಏನಾಯ್ತು ಅಂತಲೇ ಗೊತ್ತಾಗ್ಲಿಲ್ಲ. ಉದ್ದಟತನಕ್ಕೊಂದು ಮಿತಿ ಇದೆ. ಕ್ರೆಡಿಟನ್ನು ಅಂದರೆ ನೀವು ಮೋದಿಯವರು ಕ್ರೆಡಿಟ್ ತಗೊಂಡ್ಬಿಡ್ತಾರೆ ಅಂತ ಅದಕ್ಕಾಗಿ ಈಗಲೇ ಒಂದು ಗೂಟ ಹಾಕಿಟ್ಟದ್ದು ಸಿದ್ದರಾಮಯ್ಯನವರು. ಕ್ರೆಡಿಟ್ ಸೈನ್ಯಕ್ಕೆ ಹೋಗ್ಬೇಕು, ಸೈನ್ಯಕ್ಕೆ ಹೋಗುತ್ತೆ. ಆದರೆ ಸೈನ್ಯವನ್ನ ಈ ರೀತಿ ತಯಾರು ಮಾಡಿದ್ಯಾರು? ಈ ರೀತಿ ಅದರ ಅವರ ಇಡೀ ಶೌರ್ಯ ಸಾಹಸ, ಆ ಒಂದು ಮುನ್ನುಗ್ಗಿ ಹೊಡೆಯುವಂಥ ಒಂದು ರಣ ಉತ್ಸಾಹಕ್ಕೆ ಒಂದು ಬೇಸನ್ನು ಒದಗಿಸಿದ್ಯಾರು? ಅದಕ್ಕೆ ಸ್ವಾ ಸ್ವಾತಂತ್ರ್ಯ ಕೊಟ್ಟದ್ದು ಯಾರು? ಶಸ್ತ್ರಾಸ್ತ್ರಗಳನ್ನು ಭಾರತದಲ್ಲಿ ನಿರ್ಮಾಣ ಮಾಡಿ ಕೊಟ್ಟದ್ದು ಯಾರು?
ಮಾತಾಡ್ತಾರೆ ಮಾತಾಡ್ತಾರೆ. ಒಂದು ಮಾತ್ರ ಸತ್ಯ, ಭಾರತದ ಆತ್ಯಂತಿಕ ಸ್ಥಿತಿಯಲ್ಲಿ, ಆತ್ಯಂತಿಕ ಪರಿಸ್ಥಿತಿಯಲ್ಲಿ ನೀವು ಪ್ರತಿಕ್ರಿಯಿಸುವ ಮೂಲಕ, ರಾಜಕೀಯ ಮಾಡುವ ಮೂಲಕ ತುಷ್ಟೀಕರಣದ ರಾಜಕಾರಣವನ್ನ ಎದುರು ನಿಲ್ಲಿಸಿಕೊಂಡು ನಿಮ್ಮ ಇಡೀಯದಾದ ಒಳಗಿನ ನಿಜ ಸ್ವರೂಪವನ್ನ ನೀವು ಹೊರಗಡೆ ಹಾಕ್ತಾ ಇದ್ದೀರಿ. ಅದು ಈ ದೇಶದ ಸೌಭಾಗ್ಯ. ನಿಮ್ಮ ನೀವೇನು ಅನ್ನೋದು ಸಂಪೂರ್ಣವಾಗಿ ಹೊರಗಡೆ ಬರ್ತಾ ಇದೆ. ನಮ್ಮ ಸೈನ್ಯದ ಬಗ್ಗೆ ನಿಮಗೆ ನಂಬಿಕೆ ಇಲ್ಲ. ನಿಮ್ಮ ಕೇಂದ್ರ ಸರ್ಕಾರದ ಒಟ್ಟು ಅಭಿವೃದ್ಧಿ ಅಥವಾ ಇತ್ಯಾದಿ ಇತ್ಯಾದಿ ಅದರ ಬಿಟ್ಬಿಡಿ, ಅದು ಏನೇನೆಲ್ಲ ನೀವು ಬಾಯಿಗೆ ಬಂದಂಗೆ ಮಾತಾಡ್ತೀರಿ ಅದು ಬಿಟ್ಬಿಡಿ, ಅದೆಲ್ಲರಿಗೂ ಗೊತ್ತಿದೆ. ಸೈನ್ಯದಂಥ ಸೈನ್ಯಕ್ಕೆ ಇಂಥ ವೀರೋಚಿತವಾಗಿ ಪಾಕಿಸ್ತಾನವನ್ನು ಉಡೀಸ್ ಮಾಡಿ ಬಂದಿದ್ದೇವೆ, ಅದರ ಬಗ್ಗೂ ನಿಮಗೆ ಅಭಿಮಾನ ಇಲ್ಲ, ವಿಶ್ವಾಸ ಇಲ್ಲ. ಅದರಲ್ಲೂ ಎಲ್ಲಾದರೂ ಮೋದಿಯವ್ರ ಕ್ರೆಡಿಟ್ ತಗೊಂಡ್ಬಿಡ್ಬೋದು. ಈಗ ಮೋದಿಯವ್ರಿಗೊಂದು ಹಣಿಲಿಕ್ಕಿದೊಂದು ಅವಕಾಶ, ಕದನ ವಿರಾಮ. ಪುಟಗೋಸಿಯಲ್ಲಿ ಕೂತ್ಕೊಂಡು ಇಲ್ಲಿವರೆಗೆ ಇಂಥ ಒಂದು ಧೀಮಂತವಾಗಿ ಅಧಿಕಾರ ಮಾಡ್ಕೊಬಂದು ಈ ದೇಶವನ್ನು ಆರ್ಥಿಕವಾಗಿ ಐದನೇ ಸ್ಥಾನದಲ್ಲಿ ತಂದು ಮೂರನೇ ಸ್ಥಾನದಲ್ಲಿ ನಿಲ್ಲಿಸಲಿಕ್ಕೆ ಹೊರಟಂತ ಇಂಥ ಶಸ್ತ್ರಾಸ್ತ್ರಗಳಲ್ಲಿ, ಆತ್ಮನಿರ್ಭರ ಭಾರತದಲ್ಲಿ, ಅಭಿವೃದ್ಧಿಯಲ್ಲಿ ಪ್ರತಿ ಒಂದರಲ್ಲೂ ಇವತ್ತು ಪ್ರಪಂಚವೇ ನಿಬ್ಬೆರಗುಗೊಳ್ಳುವ ರೀತಿಯಲ್ಲಿ ಅಧಿಕಾರ ಮಾಡಿದಂಥ ಪ್ರಧಾನಿಗೆ ಒಂದು ಕದನ ವಿರಾಮವನ್ನು ಯಾರೋ ಟ್ರಂಪ್ ಹೇಳಬೇಕಾಗಿಲ್ಲ, ಅಥವಾ ಟ್ರಂಪ್ನನ್ನು ಒಂದು ಮೆಚ್ಚಿಸ್ಲಿಕ್ಕೆ ಕದನ ವಿರಾಮ ಮಾಡಬೇಕಾಗಿಲ್ಲ. ಆ ಕದನ ವಿರಾಮದ ಮೂಲಕ ನೂರ ನೂರ ನಲವತ್ತು ಕೋಟಿ ಭಾರತೀಯರ ಆತ್ಮವಿಶ್ವಾಸಕ್ಕೆ ಧಕ್ಕೆ ತರಬೇಕಾದಂಥ ಅಗತ್ಯ ಇಲ್ಲ. ಅದಕ್ಕೆ ಅದರದೇ ಆದಂಥ ಕಾರ್ಯಕಾರಣ ಸಂಬಂಧ ಇದೆ, ಅದರದೇ ಆದಂಥ ಇತಿಮಿತಿಗಳಿದೆ, ಅದಕ್ಕೆ ಅದರದೇ ಆದಂಥ ಒಂದು ಪಾಕಿಸ್ತಾನವನ್ನು ಕಟ್ಟಿ ಹಾಕುವಂಥ ರಾಜತಾಂತ್ರಿಕವಾದಂಥ ಹಿಕ್ಮತ್ತಿದೆ. ಅದೆಲ್ಲವನ್ನು ಈಗಾಗಲೇ ವಿಡಿಯೋಗಳಲ್ಲೂ ಹೇಳಿದ್ದೇವೆ, ಭಾರತದಾದ್ಯಂತ ಚರ್ಚೆ ಆಗ್ತಾ ಇದೆ. ತತ್ಕಾಲಕ್ಕೆ ಇವತ್ತು ಬಹುಶಃ ಮೋದಿಯವರ ನಿರ್ಧಾರ ಎಲ್ಲರಿಗೂ ಅಸಹನೆಯನ್ನು ತಂದಿರಬಹುದು. ಯಾಕೆಂದ್ರೆ ನಮಗೆ ಮತ್ತೇನಿಲ್ಲ, ನಮಗೆ ಹಿಂದೆ ಮುಂದೆ ನೋಡುವ ಪದ್ಧತಿ ಇಲ್ಲ, ಹೋಗಿ ಹೊಡೆದು ಬಡದು ಮುಗಿಸ್ಬಿಡ್ಬೇಕು ಅಂತ. ಕೊನೆಗಾದ್ರೆ ಆಗುವ ಪರಿಣಾಮ ಏನು, ಅದರ ಬಗ್ಗೆ ಯೋಚನೆ ಇಲ್ಲ. ಅಂಥ ವೀರೋತ್ಸಾಹದಿಂದ ಹೊಡೆಯುವುದಿದ್ರೆ ಅರವತ್ತ ಐವತ್ತೈದು ವರ್ಷ ಕಾಂಗ್ರೆಸ್ ಸರ್ಕಾರ ಈ ದೇಶವನ್ನು ಆಳಿತ್ತು. ಪಾಕಿಸ್ತಾನದ ಸಮಸ್ಯೆಯನ್ನ ಸಂಪೂರ್ಣವಾಗಿ ಅದನ್ನು ಮುಗಿಸ್ಬಿಡ್ಬೋದಿತ್ತು. ಅದರ ಬದಲು ಬಾಂಗ್ಲಾವನ್ನು ಹುಟ್ಟುಹಾಕಿ ಬಾಂಗ್ಲಾದ ಇಡೀಯದಾದಂಥ ನುಸುಳುಕೋರರ ಭಾರತ ಆಗ್ತಾ ಇದೆ, ಪಾಕಿಸ್ತಾನದ ನುಸುಳುಕೋರರ ಭಾರತ ಆಗ್ತಾ ಇದೆ. ನಲವತ್ತೈವತ್ತು ವರ್ಷಗಳಿಂದ ಅಲ್ಲಿಯ ಪಾಸ್ಪೋರ್ಟು, ಅಲ್ಲಿಯ ನಾಗರಿಕರು ಇಲ್ಲಿ ಬದುಕು, ಪ್ರತಿ ಒಂದು ಸೌಲಭ್ಯವನ್ನು ಅವರಿಗೆ ಕಾಂಗ್ರೆಸ್ ಸರ್ಕಾರ ಹಿತಮಿತವಾಗಿ ಪ್ರತಿ ವರ್ಷ ಮಾಡಿಕೊಡ್ತಾ ಇದೆ. ಇದು ಈಗ ಹೊರಗಡೆ ಬಂದ ಸತ್ಯ ಅಲ್ವಾ? ನಿಮ್ಮ ಕಾಲ್ಬುಡಕ್ಕೆ ಇಡೀ ದೇಶದ್ರೋಹದ ಕುಂಬಳಕಾಯಿ ಕೊಳತು ಬಿದ್ದು ನಾರ್ತಾ ಇದೆ. ಅದನ್ನು ಮೊದಲು ನೋಡ್ಕೊಳ್ಳಿ. ಮೋದಿ ಅವರು ನೋಡ್ಕೊಳ್ತಾರೆ ಭಾರತವನ್ನು ಏನು ಮಾಡಬೇಕು ಅಂತ ಅವ್ರಿಗೆ ಗೊತ್ತಿದೆ. ನೀವು ಐವತ್ತಾರು ವರ್ಷದಲ್ಲಿ ಮಾಡಿದ್ದೀರಲ್ಲ ಏನು ಅಂತ ಗೊತ್ತಿದೆ. ಅವ್ರು ಹತ್ತು ವರ್ಷ ಆಯ್ತಲ್ಲ, ಇನ್ನು ಹದಿನೈದನೇ ವರ್ಷ ಇದು, ನೋಡೋಣ ಏನು ಮಾಡ್ತಾರೆ ಅಂತ. ನಿಮ್ಮ ಹಣೆ ಬರವನ್ನು ಇಡೀ ಪ್ರಪಂಚದ ಎದುರು, ಜನರ ಎದುರು ತೆರೆದು ತೆರೆದು ಇಟ್ಟು ಚಪ್ಪಲಿಯಲ್ಲಿ ಹೊಡೆಸ್ಕೊಳ್ತಾ ಇದ್ದೀರಿ, ನೆನಪಿಡಿ. ನಮಸ್ತೆ.